ಸರ್, ಸ್ವಿಚ್ ಬೋರ್ಡು ಸ್ಕ್ರೂ ತೆಗಿಯೋಕೆ ಒಂದು ಗಂಟೆ ಬೇಕು. ಆ ಸ್ಕ್ರೂ ಒಳಗಡೆ ಪ್ಲೇಟ್ನಲ್ಲಿ ವೈರ್ಗಳನ್ನ ಜಡೆ ಥರ ಕಟ್ ಮಾಡಿದ್ದೆ, ಮನುಷ್ಯನ ಕೈಲಿ ಕಟ್ ಮಾಡೋಕ್ಕಾಗಲ್ಲ.
ಸೊ ಇವೆಲ್ಲ ನಡೀತವೆ.
ಕಟ್ ಮಾಡಿದ್ದು ಎ ಸಿ ಪಿ ಮನೆ ಒಳಗಡೆ. ನಾನು ಅವರು ಇವ್ರ ಮನೆಯಲ್ಲಿ ಹೇಳ್ತಿಲ್ಲ, ಎ ಸಿ ಪಿ ಅವರು ಅಂಥವ್ರ ಮನೇಲಿ ಈ ಥರ ನಡೀತಾರೆ. ಅವರು ವಿಚಿತ್ರ ಮೇನ್ ಡೋರ್ ಮೂರು ಲಾಕ್ ಹಾಕಿ ಮೂರು ಲಾಕು ಕಿತ್ತು ಬಿದ್ದಿರ್ತದೆ. ಅಂದರೆ ಇನ್ನೊಬ್ಬ ವ್ಯಕ್ತಿ, ಗಂಡ ಹೆಂಡತಿ ಸಣ್ಣ ಮಕ್ಕಳು ಬಿಟ್ಟು ಇನ್ನೊಬ್ಬ ವ್ಯಕ್ತಿ ಇದ್ದಾನೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ನೀವು ಆತ್ಮಗಳ ಬಗ್ಗೆ, ಅದರಲ್ಲೂ ಆತ್ಮಗಳು ಹಿಡಿಯೋದ್ರಲ್ಲಿ ಒಂದು ಸ್ಪೆಷಲಿಸ್ಟು. ಯಾಕಂದರೆ ಸಾಕಷ್ಟು ಪೊಲೀಸರು ಕಳ್ಳರನ್ನ ಹಿಡಿದಂಗೆ ನೀವು ಆತ್ಮಗಳನ್ನ ಹಿಡಿತಾ ಇರೋದು, ಆತ್ಮಗಳು ಹಿಡಿದಿದ್ದು ಕೇಸ್ಗಳು ನಮ್ಮ ಮುಂದೆ ತುಂಬ ಕೊಟ್ಟಿದ್ದೀರಾ. ಸೊ ಈ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ಇನ್ನು ಸ್ವಲ್ಪ ಬೆಟರ್ ಇಲ್ಲ ಅಪ್ಡೇಟು ಅಂತ ಅನ್ಬೋದು. ಕೆಲವೊಂದು ನೀವು ಬ್ರಹ್ಮರಾಕ್ಷಸಿ ಅವು ಇವು ಹಿಡ್ದಿದ್ದೀರಾ, ಅವುಗಳನ್ನು ನಮ್ಮ ಗಮನಕ್ಕೆ ತೊಗೊಂಬಂದಿದ್ದೀರಾ. ಈ ದುಷ್ಟಶಕ್ತಿಗಳ ಜೊತೆಯಲ್ಲಿ ಕೆಲವೊಂದು ಪ್ರಯೋಗಗಳಲ್ಲಿ ಪ್ರಯೋಗಗಳು ಮಾಡಿ ಕೆಲವೊಂದನ್ನು ಬಿಡ್ತಾರೆ. ಯಾವುದೋ ಒಂದು ವ್ಯಕ್ತಿಗಳಿಗೆ ಈಗ choudi prayoga ಮಾಡಿ ಚೌಡಿನ ಬಿಟ್ಬಿಡೋದು, ಇಲ್ಲ bhanamati ಮಾಡೋದು, ಇಲ್ಲ ಇನ್ನೇನೋ ಆತ್ಮಗಳನ್ನ ರೆಡಿ ಮಾಡಿ ಪ್ರಯೋಗ ಮಾಡಿ ಅವ್ರಿಗೆ ತೊಂದರೆ ಕೊಡುವಂತ ಬಿಡೋದು, ಈ ವಿಚಾರ ಹೊರಗಡೆ ಐತೆ. ನಮ್ಮ ಸಮಾಜದಲ್ಲಿ ಈ ಥರದ ಸಮಸ್ಯೆಗಳು ತುಂಬ ಇದ್ದಾವೆ. ಇದು ನಿಮಗೆ ಯಾಕಂದರೆ ಆತ್ಮಗಳ ಕೇಸು ಅದು ಸಪ್ರೇಟಾಗಿ ನಮಗೆ ಹೇಳಿದ್ದೀರಾ. ಈ ಒಂದು choudi prayoga ಆಗ್ಬೋದು, bhanamati ಪ್ರಯೋಗ ಆಗ್ಬೋದು, ಇಂಥವುಗಳು ನಿಮ್ಮ ಗಮನಕ್ಕೆ ಬಂದಿರೋವು, ನಿಮ್ಮ ಅನುಭವದಲ್ಲಿ ಈ ಒಂದು ವಿಚಾರಕ್ಕೆ ಏನು ಒಂದು ಕ್ಲಾರಿಟಿ ಕೊಡ್ತೀರಾ?
bhanamati ಪ್ರಯೋಗ, choudi prayoga. choudi prayoga ಅನ್ನೋದು, ಚೌಡಿ ಅನ್ನೋದು ದೇವತೆ, ದೇವರು ದೇವರು ಅಂತ ನಂಬ್ತೀವಿ ನಾವು, ಅಂತ ನಂಬ್ತೀವಿ.
ದೇವರು ಅಂತ ಅನ್ಬೋದು. ಓಕೆ,
bhanamati ಅನ್ನೋದು ನಮ್ಮ ಒಂದು ವಿದ್ಯೆ, ಅದು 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 ಇದರಲ್ಲೇ ಒಂದು ವಿದ್ಯೆ.
ತಾಂತ್ರಿಕ ವಿದ್ಯೆ. ಹ್ಞೂ,
ಅದನ್ನು ಉತ್ತರ ಕರ್ನಾಟಕದ ಕಡೆ ಭಾಳಷ್ಟು ಜನ ಆದ ಪ್ರಯೋಗಗಳು ಮಾಡಿರೋದನ್ನ ನಾವು ಟಿ ವಿನಲ್ಲೇ ಭಾಳ ಜನ ಬೀರುನೇ ಜರುಗಿಸ್ತದೆ, ಮೈ ಮೇಲೆ ಬಾರ್ಸುಂಡೆ ಬೀಳುತ್ತೆ, ಬ್ಲೇಡಲ್ಲಿ ಕಟ್ ಮಾಡಿಸುತ್ತೆ ಅಂತ ಅಂತ ಒಂದು
ನೋಡ್ತಾ ಇದ್ದೀವಿ. ಹೌದು ಹೌದು, ಬ್ಲೇಡಲ್ಲಿ ಕಟ್ ಮಾಡಿರೋ ಥರ ಗೋಡೆಗಳ ಮೇಲೆಲ್ಲ ಒಂದು ಪರ್ಚಿರೋದು ಇವೆಲ್ಲ ಇದ್ದಾವೆ. ಹಾಂ,
choudi prayoga. ಚೌಡಿನ ಮಶಾನದಲ್ಲಿ ಕೂತ್ಕೋತಾರೆ, ಚೌಡಿನ ಪ್ರಯೋಗ ಮಾಡ್ತಾರೆ, ಅದನ್ನು ನಿಮ್ಗೆ ಕಳಿಸ್ತಾರೆ, ನನಗೆ ಕಳಿಸ್ತಾರೆ, ದಾರಿಲಿ ಹೋಗೋರು ಕಳಿಸ್ತಾರೆ ಅಂತ.
ಹ್ಞೂ ಹ್ಞೂ, ಹೌದು.
ನಾನು ಹೇಳೋದೇನೆಂದರೆ, ಜನ ಇವತ್ತು ಭಾಳಷ್ಟು ಇಂಥ ಪ್ರಯೋಗಗಳು ಆತ್ಮ ಅಂದ್ರೇ ಜನ ಭಯ ಬೀಳ್ತಾರೆ ಜಾಸ್ತಿ.
ಹೌದು.
ಅಯ್ಯೋ ಅಲ್ಲಿ ದೆವ್ವ ಐತೆ, ಅಲ್ಲಿ ಹೋಗ್ಬಾರ್ದು, ಈ ಮನೇನ ಇಲ್ಲಿ ಯಾರೋ ನೆಣಕ್ಕೆ ಸತ್ತಿದ್ರು ಹೋಗೋದು ಬೇಡ ಅಂತ ಜನ ನಡುಗ್ತಾ ಇರ್ತಕ್ಕಂಥ ಪ್ರಪಂಚ ಇದು.
ಹ್ಞೂ
ಜನ ಇನ್ಯಾವ ಕಾಯಿಲೆ ಬಂದರೂ ಭಯ ಬೀಳಲ್ಲ. ಆತ್ಮ, ಪ್ರೇತಾತ್ಮ, ರಕ್ತ ಪಿಶಾಚಿ ಅಂತೆ, ಬ್ರಹ್ಮ ಪಿಶಾಚಿ ಅಂತೆ, ಒಂದೊಂದು ಒಂದೊಂದು ಪ್ರಯೋಗಗಳನ್ನ ನಾವು ಹೇಳ್ತಾ ಇದ್ದಾಗ ಅದನ್ನು ಕೇಳಿದಷ್ಟು ಜನ ಭಯ ಬೀಳ್ತಾ ಇರ್ತಾರೆ.
ಭಯ ಪಡ್ತಾರೆ.
ನಮಗೆ ಜನಕ್ಕೆ ನಾವು ಒಂದು ನ್ಯಾಯ ಕೊಡಬೇಕು, ಜನಕ್ಕೆ ದಿಕ್ಕನ್ನು ತಪ್ಪಿಸ್ಬಾರ್ದು, ಜನಕ್ಕೆ ನಾವು ಒಳ್ಳೆಯದನ್ನು ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ದಿಕ್ಕು ತಪ್ಪಿಸು ಭಯ ಬೀಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದೇನಕ್ಕೆ ಸಮಾಜದಲ್ಲಿ ಪ್ರತಿಯೊಂದೊಬ್ಬರೂ ಭಯ ಬೀಳ್ತಾರೆ.
ಹ್ಞೂ
ಓ ಈ ಥರ ಆಗುತ್ತಂತೆ, ಈ ಥರ ಇದೆಯಂತೆ, ಈ ಥರ ಇದೆ.
ಹ್ಞೂ
ನಾನಾದರೆ ಇವತ್ತವರೆಗೂ ನಂದು ನೂರೈದನೇ ಎಪಿಸೋಡ್ ಇರ್ಬೋದು. ನಾನು ಎಲ್ಲೂ ಯಾವುದೇ ಪ್ರಯೋಗ, ಯಾವ ದೇವ್ರು ಮಾಡೋರೆ, ಯಾವ ಶಿಕಾರಿ, ಒಂದೇ ಒಂದು ನಾನು ಬಾಂಬೆ ಕೇಸಲ್ಲಿ
ಹ್ಞೂ ಹ್ಞೂ ಹ್ಞೂ
ಭದ್ರಕಾಳಿ ಕಾಳಿ ವಶೀಕರಣ ಕಾ ಕಾಳಿ ಬಂದು ದೇವಸ್ಥಾನದಲ್ಲೇ ಕೂತಿರೋದನ್ನ ನಾನು ನಿಮ್ಗೆ ಪ್ರೂವ್ ಮಾಡಿದೆ.
ಹಾಂ ಹೌದು.
ಆದ್ದರಿಂದ ನಾನು ಎರಡು ದಿವಸ ಜ್ವರ ಅನುಭವಿಸ್ದೆ, ಅವ್ರ ದುಡ್ಡನ್ನ ವಾಪಸ್ ಕಳಿಸ್ಕೊಟ್ಟೆ.
ಹ್ಞೂ ಹ್ಞೂ ಹೌದು.
ಯಾಕಂದರೆ ದೇವ್ರಿದ್ದಾರೆ ಅನ್ನೋದಕ್ಕೆ ಅಲ್ಲಿ ನನ್ನ ಕಣ್ಣೆದುರುಗಡೆ ಪ್ರೂವ್ ಆಯಿತು.
ಹ್ಞೂ
ಅದಕ್ಕೆ ಮುಂಚೆ ನನ್ನ ಮೈ ಮೇಲೆ ದೇವ್ರು ಬರ್ತಿದ್ದೆ, ನಾನು ಮಾತಾಡ್ತೀನಿ, ನಾನು ನಂಬಲ್ಲ
<laughs> ಹ್ಞೂ ಹ್ಞೂ
ನಂಬಲ್ಲ ಆದರೆ ಬರ್ತಿದೆ ದೇವ್ರು ಬಂದು. ಸರ್ ಬೆಳಗ್ಗೆ ಬಂದರೆ ಹತ್ತು ಗಂಟೆ ಬಿಟ್ಟು ಸಾಯಂಕಾಲ ತನಕ ಏಳು ಮಗನೇ ಏಳು ಮಗಳೇ ಅಂತ ಹೇಳ್ಕೊಂಡು ಸಾಯಂಕಾಲ ತನಕ ನಮ್ಮ ಕಷ್ಟ ಸುಖ ಮಾತಾಡಿದ್ರೆ ಆ ದೇವ್ರಿಗೂ ವ್ಯಾಲ್ಯೂ ಇಲ್ದಂಗೆ ಆಗ್ತದೆ.
ಹೌದು.
ಅದು ಎಷ್ಟೋ ಕಡೆ ನಡೀತಾ ಇದ್ದಾವೆ. ಭಗವಂತನ ಬಿಟ್ಟಿದ್ದು ನಮ್ಗೆ ಬೇಡ ನಮಗೆ, ಆದರೆ ಅವ್ರವ್ರ ಹೊಟ್ಟೆಪಾಡು ನಮ್ಗೆ ಬೇಕಾಗಿಲ್ಲ.
ಹ್ಞೂ
ಆದರೆ choudi prayoga ಅಂದರೆ ಈಗ ನಾನೇ ಒಬ್ಬ ಮಂತ್ರವಾದಿ ಅಂದ್ಕೊಳ್ಳಿ, ನಾನು ಮಶಾನದಲ್ಲಿ ಕೂತ್ಕೊಂಡು choudi prayoga ಮಾಡ್ತೀನಿ, ಎಲ್ಲ ಮಾಡ್ತೀನಿ ಅಂದ್ಕೊಳ್ಳಿ. ಎಲ್ಲ ಮಾಡಿ ಏ ಅರವಿಂದ್ ನನಗೂ ಆಗಲ್ಲ, ಅರವಿಂದ್ಗೆ ಅಟ್ಯಾಕ್ ಮಾಡು ಅಂತ ಅಂತೀನಿ.
ಹ್ಞೂ
ಹಂಗೆ ಮಾಡಿದ್ರೆ ನಿಮ್ಗೆ ಅಟ್ಯಾಕ್ ಆಯಿತು, ನೀವು ಹುಷಾರಿಲ್ಲದೆ ತಪ್ಪಿದ್ರಿ, choudi prayoga ಮಾಡ್ದು ಅರವಿಂದ್ ಮನಗ್ಬಿಟ್ರು ಹುಷಾರಿಲ್ಲದೆ.
ಹ್ಞೂ
ಆ ಥರ ಸುಮಾರು ಒಂದು ಸಾವಿರ ಕೇಸ್ ನನ್ನ ಹತ್ರ ಬಂದಿದೆ.
ಓಕೆ.
ಚೌಡಿ bhanamati ಪ್ರಯೋಗ ಈ ಥರ ತೊಂದರೆ ಆಗ್ತಾಯಿದೆ, ಈ ಥರ ತೊಂದರೆ ಆಗ್ತಾಯಿದೆ ಅಂತ ಬಂದಿದೆ ಬಂದಿದೆ ಅದನ್ನು ಅವ್ರು choudi prayoga ಆಗ್ತಾಯಿದೆ ಸರ್, bhanamati ಸರ್ ಮೈಯೆಲ್ಲ ಬರೆ ಬಿದ್ದಿದೆ, ಒಂಥರ ರಕ್ತ ರಕ್ತ ಬರ್ತಿದೆ, ಇದೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ರೀ choudi prayoga ಆಗಿದೆಯಾ, bhanamati ಬಂದಿದೆಯಾ, ಆ ಕೆಲಸ ನಾನು ಸ್ಟಾಪ್ ಮಾಡಬೇಕಷ್ಟೇ,
ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು.
ಬರಬೇಕು.
ಹ್ಞೂ
ನಾನು choudi prayoga ಮಾಡಿ ಅರವಿಂದ್ ಅವ್ರಿಗೆ ತೊಂದರೆ ಕೊಡಬೇಕಂತ ಮಾಡಂಗಿದ್ರೆ ಅದೇ ಚೌಡಿ ಕೈಯಲ್ಲಿ ಬ್ಯಾಂಕಿಗೆ ಕಳಿಸಿ ದುಡ್ಡು ಯಾಕೆ ತರಿಸ್ಬಾರ್ದು, ನಾನು ಯಾಕೆ ಇಲ್ಲಿ ಬಂದು ಕೂತ್ಕೊಂಡು ಟಿ ವಿ ಮುಂದೆ ಒದ್ದಾಡಬೇಕು? ನನ್ನ ಕ್ವಶನ್
ಹ್ಞೂ ಸೊ ಅಂಥವು ಸಾಧ್ಯನಾ ಸರ್ ಮಾಡೋಕ್ಕೆ?
ಸರ್. ಆ ಚೌಡಿ ನಿಮ್ಮ ಮಾತು ಕೇಳಿದ್ರೆ ಏನು ಚೌಡಿ ನಮ್ಮ ದೊಡ್ಡಮ್ಮನ ಮಗಳ ಬಾಯಲ್ಲಿ ಹೋಗುವಂಥ ಪೂಜೆ ಮಾಡ್ಕೊಂಡು ಅಷ್ಟಂಗ ಕಳಿಸಿದ ತಕ್ಷಣ ಬರೋದಕ್ಕೆ
ಹ್ಞೂ
ನಾನು ಎಷ್ಟು ಸರಿ ಹೇಳಿದ್ದೀನಿ, ನಾನು ಹೇಳಿದ ಮಾತೇನೆ ನಿಮ್ಮ ಅವ್ರ ಹೆಸರು ಹೇಳಂಗಿಲ್ಲ, ಆದರೂ ಕೂಡ ಹೇಳ್ತಾ ಇದ್ದೀನಿ. ಹುಲಿಕಲ್ ನಟರಾಜ್ ಕೂಡ ಸುಮಾರು ಸರಿ ಹೇಳಿದ್ದಾರೆ, prayoga ಮಾಡೋಂಗಿದ್ರೆ ನನ್ನ ಮೇಲೆ ಮಾಡಿ, ಅದು ಎಷ್ಟು ಎಫೆಕ್ಟ್ ಆಗ್ತಿದೆ ನೋಡ್ತೀನಿ.
ಹೌದು
ಮುಂದಕ್ಕೆ ಬಂದವರೆಲ್ಲ ಓಡೋದ್ರು, ಬೇಡ ಅಂತ ಓಡೋದ್ರು.
ಹೌದು
ಅದು ನಾನು ಅದೇ ಮಾತು ಹೇಳ್ತೀನಿ. ಯಾಕೆಂದರೆ ನಾನು ಕೆಲವನ್ನ ಫಾಲೋ ಮಾಡ್ತೀನಿ, ಕೆಲವನ್ನ ನಿಜ ಅಂತ ಒಪ್ಕೋತೀನಿ. ನಾನು ವಾದ ಮಾಡೋಕ್ಕೆ ಹೋಗಲ್ಲ.
ಹ್ಞೂ
prayoga ಮಾಡಿದ್ರೆ ನನಗೂ ಎಫೆಕ್ಟ್ ಆಗಬೇಕಲ್ವ?
ಆಗಬೇಕು. ಹ್ಞೂ
ಇವ್ರಿಗೆ ಹೋಗಿ ತೊಂದರೆ ಕೊಡು ಅಂತಂದರೆ ದೈವಶಕ್ತಿ ಇರ್ತಕ್ಕಂಥ ಚೌಡಿ ಚೌಡಮ್ಮ ಆಯಮ್ಮ ಒಂದು ಲಕ್ಷ್ಮೀ ಸ್ವರೂಪ ಅವರು. ಅವ್ರು ಯಾವತ್ತೂ ಮನುಷ್ಯನಿಗೆ ತೊಂದರೆ ಕೊಡಲ್ಲ ಅನ್ನೋದು ನಾನು ತಿಳ್ಕೊಂಡಿದ್ದೀನಿ.
ಹ್ಞೂ
ಅರ್ಥ ಆಯ್ತಾ? ತೊಂದರೆ ಕೊಡಲ್ಲ. ಚೌಡಿ ಹೆಸರಿನಲ್ಲಿ ಕೆಲವು ಮಾಂತ್ರಿಕರು ಕೆಲವು ಮಾಂತ್ರಿಕರು ಚೌಡಿ ಪೂಜೆ ಮಾಡ್ಸೋಣ, ಚೌಡಿ ಬಿಟ್ಬಿಡೋಣ, ಅವ್ರಿಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂದರೆ ಒಂದು ದಿನ ಅವ್ರು ಅನುಭವಿಸ್ತಾರೆ ಆ ತೊಂದರೆಗಳನ್ನ.
ಹ್ಞೂ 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 ರಿಟರ್ನ್ ಹೊಡಿತದೆ.
ಆ ಅನುಭವಿಸ್ತಾರೆ. ಇದು ನನಗೇನೋ ಹೊಟ್ಟೆ ಉರಿಯುತ್ತೆ ಸರ್, ನಾನು ಎಷ್ಟೋ ಕಾಸು ಕೊಡ್ತೀನಿ, ಇವ್ರಿಗೆ ಹಿಂಗಾಗಬೇಕು ಅಂತ ಅಂದ್ಬಿಡ್ತೀನಿ. ಆಯ್ತು ಹೋಗಿ ಒಂದು ವಾರ ಹದಿನೈದು ದಿವಸ ಇಪ್ಪತ್ತು ದಿವಸ ಒಂದು ತಿಂಗಳು ಕಾಯಿ ಅಂತಾರೆ. ಏನೋ ಮಾಡ್ತಾರೆ ಮಾಡ್ತಾರೋ ಅದೇನು ಅವ್ರ ಹತ್ರ ಊಟ ಟೈಮ್ ಚೆನ್ನಾಗಿಲ್ಲ ಅಂದರೆ ಅವ್ರಿಗೆ ಒಂದು ಎಫೆ ನೋಡ್ದಾ ನಾನು ಮಾಡಿದ್ದಲ್ಲಿ ಎಫೆಕ್ಟ್ ಆಯಿತಾ ಅಂತಾರೆ. ಅದೆಷ್ಟು ನಿಜರು, ನಮಗೆ ಚೌಡಿ ಬಿಟ್ಬಿಟ್ಟಿದ್ದಾರೆ ಅಂತ ಅಂದಿದ್ದ ಕೇಸು ನಾನು ಅಟೆಂಡ್ ಮಾಡ್ತೀನಿ, ಚೌಡಿನ ತೆಗಿತೀನಿ. ಯಾಕಂದರೆ ಅವ್ರ ರಸ್ತೆಲೇ ಹೋಗಬೇಕು. ನಾನು ವಿರುದ್ಧ ಮಾತಾಡಿದ್ರೆ ಅವ್ರು ಇಲ್ಲ ಇಲ್ಲ ಚೌಡಿ ಬಿಟ್ಟಿದ್ದು ನಾಲ್ಕು ಕಡೆ ಕವಡೆ ಬಿಡಿಸ್ತೋ ಎಲ್ಲ ಕಡೆ ಹಂಗೆ ಹೇಳ್ತಾರೆ. ಸರಿ ಆಯಿತು, ತೆಗೆದುಕೊಟ್ಟಿದ್ದೀನಿ.
ನೀವು ತೆಗ್ದು ತೆಗ್ದಾಗ ಅವರಲ್ಲಿ ಏನಿತ್ತು ಸರ್?
ಈಗ ಸರ್ ಕೇಳಿ, ಇದೇ ಎಪಿಸೋಡಲ್ಲಿ ಮಾತಾಡಿದ್ದೀನಿ. ಬನಶಂಕರಿ ಮೆಡಿಕಲ್ ಸ್ಟೂಡೆಂಟು ಚೇರ್ ಬಿಟ್ಟು ಇಳಿತಾ ಇರಲಿಲ್ಲ. ಅಕ್ಕ ತಂಗಿ ತಂಗಿನೇ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಬೇಕಾಗಿದ್ದು. ಆ ಆ ಹುಡುಗಿ ಒಂದು ಮಾತು ಹೇಳ್ತು, ನಮ್ಮ ಮನೆ ದೇವ್ರನ್ನ ಬಾಯಿ ಕಟ್ ಮಾಡಿದ್ದಾರೆ, ಯಾವುದೋ ಒಂದು ಹೆಣ್ಣು ದೇವ್ರನ್ನ ಒಳಗಡೆ ಬಿಟ್ಬಿಟ್ಟಿದ್ದಾರೆ, ಅದು ಯಾರನ್ನೂ ಸ್ವಾಮೀಜಿಗಳನ್ನ ಮನೆ ಒಳಗಡೆ ಬಿಡ್ತಾ ಇಲ್ಲ.
ಹ್ಞೂ
ಮೌ ಅದೆಲ್ಲ ನನ್ನ ಹತ್ರ ಮಾತಾಡಬಾರ್ದು. ನಿಮ್ಮ ತಂಗಿ ಚೆನ್ನಾಗಾಗಬೇಕು, ಈಚೆಗೆ ಬರಬೇಕು, ಕಾಲು ಊತಾಗಿರೋದು ಕಮ್ಮಿ ಆಗಬೇಕು, ಇಷ್ಟು ಮಾತಾಡಿ ಅಂದೆ. ಕಾಲು ಮುಗಿದ್ಬಿಟ್ಟು ಅದನ್ನು ಮಾಡಿಕೊಡಿ ಗುರುಜಿ, ಅದು ಯಾರು ಬಿಟ್ಟಿದ್ದಾರೋ ಏನು ಮಾಡಿದಾರೋ ನಿಮ್ಮ ಮನೆ ದೇವ್ರಿಗೆ ಭಗವಂತನಿಗೆ ಯಾರು ಸರ್ ಕಟ್ ಮಾಡ್ತಾರೆ, ಕಟ್ ಮಾಡ್ತಾರೆ ಅಂತ ಹೇಳ್ತಾರೆ, ಭಗವಂತ ಗೊತ್ತು. ಆಯಿತು ಅಂತಂದೆ.
ಹ್ಞೂ
ಅವ್ರ ಮನೆಗೆ ಅಟೆಂಡ್ ಮಾಡಿದೆ, ಮನೆ ಫೋಟೋ ತೊಗೊಂಡೆ, ಅಟೆಂಡ್ ಮಾಡಿದೆ. ಬಲವಾದಂಥ ಸ್ಟ್ರಾಂಗ್ ಆಗಿರ್ತಕ್ಕಂಥ ಕೆಲವು ನೆಗೆಟಿವ್ಗಳು ಸಿಕ್ತು, ತೆಗೆದುಕೊಟ್ಟೆ. ಈಗ ನನ್ನ ತಂಗಿ ಆರಾಮಾಗಿ ವಾಕಿಂಗ್ ಮಾಡ್ತಾವಳೆ ಅಂದರು. ನನ್ನ ಕೈಗೆ ಯಾವ ಚೌಡಿ ಸಿಕ್ಕಿದ್ಲು, ಯಾವ ದೇವ್ರು ಸಿಕ್ತು?
ಬಟ್ ಅಲ್ಲಿ ನೆಗೆಟಿವ್ ಅಂತೂ ಇತ್ತು.
ನೆಗೆಟಿವ್ ಇತ್ತು, ತೆಗೆದೆ. ಈಗ ಚೌಡಿ ಚೌಡಿ ಅಂತೀರಲ್ಲ, ಆ ಚೌಡಿ ವಿಷಯಕ್ಕೆ ಬಂದಾಗ choudi prayoga ಮಾಡ್ರು, ಬಿಟ್ಬಿಟ್ಟವ್ರೆ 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 ಬಿಟ್ಟು.
ಹ್ಞೂ
ಸರ್ ಚೌಡಿ ಅನ್ನೋದು ಏನಾಗುತ್ತೆ?
ಒಂದು ದೇವ್ರ ಹೆಸರು, ಒಂದು ಒಂದು ಶಕ್ತಿ ಇರ್ತಕ್ಕಂಥ ಹೆಸರು.
ಹ್ಞೂ
ಆ ಬಂದು ಪಬ್ಲಿಕ್ಗೆ ದೇವರು ಅನ್ನಿಸ್ಕೊಂಡವರು ಶಕ್ತಿಗಳು ಎಲ್ಲ ಪ್ರತಿಯೊಬ್ಬರು ಒಳ್ಳೇದು ಮಾಡ್ತಾರೆ ಹೊರತು ಕೆಟ್ಟದ್ದು ಯಾರೂ ಮಾಡಲ್ಲ. ಅವ್ರ ಕೈಲಿ ಕೆಟ್ಟದ್ದು ಮಾಡಿಸ್ತೀವಂತ ನಾವು ಹೇಳ್ಕೋತೀವಿ ಅಷ್ಟೇ.
ಹ್ಞೂ ಸೊ ಕೆಲವ್ರು ಹೇಳ್ತಾರೆ ಸರ್, ಚೌಡೇಶ್ವರಿ ಬೇರೆ, ಚೌಡಿನೇ ಬೇರೆ, ಹೆಸರು ಸೇಮ್ ಇದೆ, ಚೌಡೇಶ್ವರಿ ಬೇರೆ, ಚೌಡಿ ಬೇರೆ ಅಂತ.
ಹಾಂ, ಹೌದು ನೋಡಿ, ಚೌಡೇಶ್ವರಿ ಬೇರೆ ಸರ್, ಅದು ಚಾಮುಂಡೇಶ್ವರಿ ಸ್ವರೂಪ ಅದು, ಅರ್ಥ ಆಯ್ತಾ?
ಹಾಂ.
ಚೌಡಿ ಅಂತಕ್ಕಂಥದ್ದು ಒಂದು prayoga ಮಾಡಿ ದೇವ್ರ ಹೆಸರಲ್ಲೇ prayoga ಮಾಡ್ತಕ್ಕಂಥ ವಿಧಾನ ಅದು.
ಹ್ಞೂ ಹ್ಞೂ
ಅದಕ್ಕಷ್ಟು ಶಕ್ತಿಗಳು ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ನೀವು ಕರ್ ನನ್ನ ನನಗೆ ಹೇಳಲೇಬೇಡಿ, ಇವ್ರ ಮೇಲೆ choudi prayoga ಆಗೈತೆ ಗುರುಗಳಂತ ಅಂದ್ಬಿಟ್ಟು ನೀವು ಕಳಿಸಿ ಒಂದು ಕೇಸ್ನ ನಾನು ರಿಮೂವ್ ಮಾಡಿಕೊಡ್ತೀನಿ
ಸೊ ಏನೋ ಒಂದು ಅಲ್ಲಿ ಚೌಡಿ ಇದ್ದಾರೋ, ಬಟ್ ಏನೋ ಒಂದು ನೆಗೆಟಿವ್ ಅಂತೂ ಇದೆ.
ಸರ್. ಈಗ ನೀವು ಎಷ್ಟು ಜನ ಕೇಳಿದ್ದೀರಾ ನೋಡಿ, ಮೈ ಮೇಲೆ ಬಂದು ನಾನು ಚಾಮುಂಡೇಶ್ವರಿ ದೇವರು, ನಿಮ್ಮ ಮನೆ ದೇವರು, ನನ್ನ ಮಾತು ಕೇಳಲ್ಲ ಅಂತ ಎಷ್ಟು ಜನ ಮಾತಾಡಿಲ್ಲ?
ಹಾಂ, ಕೆಲವು ಕಡೆ ಬರ್ತದೆ, ಮಾತಾಡ್ತಾರೆ.
ನೀವು ಮಾತಾಡಿದ್ದೀರ. ಏಯ್ ನಾನು ಚೌಡಿ, ನಿನಗೇನು ಮಾಡ್ತೀನಿ ನೋಡು, ಆಯಿತು ಹೋಗ್ ಮಾಡು, ಈ ಥರ ಎಲ್ಲ ಮಾತಾಡ್ತಿರೋದು ನಾನು ನೋಡಿದ್ದೀನಿ, ಸುಮಾರು ನೋಡಿದ್ದೀನಿ.
ಹ್ಞೂ ಹ್ಞೂ
ಆದರೆ ಪ್ರೇತಾತ್ಮಗಳು ದೇವರು ಅಂತ ನಾವು ಹೇಳ್ಕೊಂಡ್ರೆ ನಮಗೆ ರಿಲೀಫ್ ಸಿಗ್ತದೆ,
ಸೊ ಸೊ ಅಲ್ಲಿ ಅಂದರೆ ಮೋಸ ಮಾಡ್ತವೆ, ಮೋಸ ಮಾಡ್ತವೆ ಮನುಷ್ಯನಿಗೆ.
ನಮ್ಮನ್ನು ಮುಟ್ಟಲ್ಲ ಇವರು, ಪ್ಲ್ಯಾನ್ ಮಾಡ್ತೇವೆ ಸರ್. ನೆಗೆಟಿವ್ ಮನುಷ್ಯನ್ಗಿಂತ ಬುದ್ಧಿವಂತ ಅಂತ ನಾನು ನಿಮ್ಮ ಎಪಿಸೋಡಲ್ಲಿ ಹೇಳಿದ್ದೀನಿ.
ಹೌದೌದು, ಅಂದರೆ ಯಾಮಾರಿಸ್ತವೆ.
ಯಾಮಾರಿಸ್ತಿದೆ, ನಾನೇ ದೇವರು ಅಂತಾರೆ ಸರ್,
ಸೊ <laughs> ತೊಂದರೆಗಳು.
ನಾನೇ ದೇವರು ಅಂತಾರೆ, ನಾನೇ ಚೌಡಿ ಅಂತಾರೆ.
ಸೊ ಯಾವುದೋ ಒಂದು ದುಷ್ಟಶಕ್ತಿಗಳು ನಾನೇ ದೇವರು ಅಂತ ಪೂಜೆ ಮಾಡಿಸ್ಕೋತವೆ ಕೆಲವು.
ಹಾಂ,
ಹ್ಞೂ
ನಾನೇ ನೋಡಿದ್ದೀನಿ ಸರ್. ನಾನು ನನಗೆ ಸುಮಾರು ಹದಿಮೂರು ವರ್ಷ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ ವ್ಯಕ್ತಿಗೆ ಮೈ ಮೇಲೆ ಚ ಲಗ್ನ ಪತ್ರಿಕೆ ಕೊಡ್ಬೇಕಾದ್ರೆ ಅಟ್ಯಾಕ್ ಆಗೋಯ್ತು. ಆಗ ಮಲಯಾಳದವರೊಬ್ಬರು ಕರ್ಕೊಂಬಂದರು, ಅವ್ರು ಪೂಜೆ ಮಾಡಿದ್ರು. ರೂಮಲ್ಲಿ ಕಾಲನ್ನ ಮಂಚದ ಮೇಲೆ ಹಾಕ್ಕೊಂಡು ಹಿಂಗೆ ಕೂತ್ಕೊಂಡಿದ್ದೆ, ನನಗೆ ಹಿಂಗೆ ಕೂತ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ಕೂತ್ಕೊಂಡಿದ್ರೆ ಅವ್ರು ಬಂದರು, ಒಂದು ನಿಂಬೆಹಣ್ಣು ಕುಯ್ದರು, ಆತ ಎದ್ಬಿಟ್ರು ಮೇಲ್ಗಡೆ, ಹಂಗೇ ಕರ್ಕೊಂಬಂದರು.
ಹ್ಞೂ
ದೇವ್ರ ಮನೆ ಮುಂದೆ ಕೊಂಡ್ರು. ನಮ್ಮ ಕ್ಯೂರಿಯಾಸಿಟಿ ಏನು ಮಾಡ್ತಾರೋ ಅಂತ ಕರ್ಕೊಂಬಂದು ಕೊಂಡು ನಿಂಬೆಹಣ್ಣು ಕುಯ್ದಟ್ಕೆ ಕೂತ್ಕೊಂಡ್ರು.
ಹ್ಞೂ ಹ್ಞೂ
ಹಿಂಗೆ ಕೂತ್ಕೊಂಡು, ಏಯ್ ನಾನು ಚಾಮುಂಡಿ ಕಣೋ, ನನ್ನೇನೋ ನೀನು ಮಾಡೋದು ನೀನು ಹಾಗೆ.
ಹ್ಞೂ
ಅವರು ಬ್ರಿಲಿಯಂಟ್ ಮೈಂಡು, ಮಲಯಾಳಿಯವನು.
ಓಕೆ. ಹಾಂ ಹಾಂ.
ಅವನೇನು ಮಾಡ್ದ, ಚಾಮುಂಡಿನ ಹೌದಾ, ಓ ಪರವಾಗಿಲ್ವೇ ಅದೇ, ಚಾಮುಂಡಿನ ನೀನು ದೇವ್ರ ನಾಚಿಕೆ ಆಗಲ್ವ ನಿನ್ಗೆ ಹೇಳೋಕ್ಕೆ ಅಂದ.
ಹ್ಞೂ
ನಾನು ದೇವರು ಬೈತಾವಲ್ಲ ಅಂದ್ಕೊಂಡು
ಅವನಿಗೆ ಗೊತ್ತಿದೆ, ಬಟ್ ನಿಮ್ಗೆ ಗೊತ್ತಿಲ್ಲ ಆಗ.
ಸರ್, ನಾವು ಹುಡುಗರು, ಬಟ್ ಆ ವ್ಯಕ್ತಿ ಕ್ಯಾಂಡಿಡೇಟಲ್ಲಿದ್ದಾನೆ.
ಓಕೆ,
ಈ ಮಲಯಾಳದ ವ್ಯಕ್ತಿ ಹೆಚ್ಚು ಕಮ್ಮಿ ಒಂದು ಅರವತ್ತೈದು ವರ್ಷ ಸೀನಿಯರು.
ಸೀನಿಯರು. ಹ್ಞೂ
ಕುಯ್ದುಬಿಟ್ಟು ಚಾಮುಂಡೇಶ್ವರಿ ಅಂತ ನಾಚಿಕೆ ಆಗಲ್ವ, ಎದುರುಗಡೆ ಫೋಟೋ ನೋಡು, ಚಾಮುಂಡೇಶ್ವರಿ ಫೋಟೋ ಹೆಂಗೆ ನಿಂತ್ಕೊಂಡಿದ್ದಾಳೆ ತಾಯಿ, ನೀನು ನಾಟಕ ಮಾಡ್ತಾ ಇದೀಯ ಅದಕ್ಕೆ ಹಿಂಗೆ ಮನಗಿದ್ದಿದ್ದು ಟಕ್ಕಂತ ಎದ್ದು ಕೂತ್ಕೊಂಡ್ಬಿಡುತ್ತೆ ಸರ್.
<laughs> ಆ ಥರ ಬರ್ತದೆ ಅದು.
ಅಂದರೆ ನೀವು ಯೋಚನೆ ಮಾಡಿ,
ಅಂದರೆ ಆ್ಯಕ್ಟಿಂಗ್ ಮಾಡ್ತಾ ಇದೆ ಅಂತ.
ಸರ್, ಆಕ್ಟಿಂಗ್ ಮಾಡ್ತವೆ, ಸುಳ್ಳು ಹೇಳಿಸ್ತವೆ, ಸುಳ್ಳು ಜಾಸ್ತಿ ಹೇಳಿಸ್ತವೆ.
ಹಾಂ, ಹೇಳ್ತವೆ.
ನೀವು ಯಾರಿಗಾದ್ರೂ ಕೇಳ್ಕೊಳ್ಳಿ, ಅವು ನಿಜ ಹೇಳಲ್ಲ.
ಹ್ಞೂ ಹ್ಞೂ
ನಾನೇ ಭಗವಂತ, ನಾನೇ ದೇವರು ಅಂದರೆ ಇವ್ರು ನಮ್ಮನ್ನು ಬಿಟ್ಬಿಡ್ತಾರೆ.
ಹ್ಞೂ
ಇನ್ನು bhanamati, bhanamati ಪ್ರಯೋಗ, ಮೈ ಮೇಲೆ ಕಟ್ಟು ಬೀಳ್ತು, ಮೈ ಮೇಲೆ ಬ್ಲೇಡಲ್ಲಿ ಕುಯ್ಕೊಂಡು ರಕ್ತ ಬತ್ತು, ಇದು ಬತ್ತು ಅಂತ.
ಹ್ಞೂ ಹ್ಞೂ
ಒಂದು ಬ್ಲೇಡ್ ತಗೊಂಡು ನಾನು ಕುಯ್ಕೋಬೇಕು, ಇಲ್ಲ ಅಂದರೆ ಅದು ಕುಯ್ಬೇಕು.
ಹ್ಞೂ
ಇದು bhanamati ಅಂತ ಅಂದ್ಬಿಟ್ಟು ಪ್ರಯೋಗ ಅಂದರೆ ಮಾಡೋರು ಇದ್ದಾರೆ.
ಹ್ಞೂ
ಅಂದರೆ ತುಂಬ ಪವರ್ಫುಲ್ ಸ್ವಾಮೀಜಿ ಆಗಬೇಕು, ಅಂಥವ್ರು ಉಳಿಲ್ಲ, ಅಂಥವ್ರು ಉಳಿಸ್ಕೊಳ್ಳೋಕ್ಕಾಗಲ್ಲ, ಭಾಳ ಕಷ್ಟ ಇದೆ.
ಹ್ಞೂ ಹ್ಞೂ
ಈಗ ಆ ಭಾನಾಮತಿನ ಸ್ಟ್ರಾಂಗಾಗಿ ಮಾಡ್ತೀನಿ ಅನ್ನೋ ವ್ಯಕ್ತಿಗಳು ನನ್ನ ಕಣ್ಣಿಗೆ ಇನ್ನೂ ಬಿದ್ದಿಲ್ಲ.
ಸೊ ಇಬ್ಬರು ಎಲ್ಲೋ ಅಪರೂಪಕ್ಕೆ ಇರ್ತಾರೆ.
ಇದಾಯ್ತಾ? ಅಪರೂಪ ಇದ್ದಾರೆ. ಯಾಕಂದರೆ ಯಾವ ವಿದ್ಯೆನೂ ಈ ಮಾಡಿಲ್ಲ ಅಂತ ಹೇಳೋರಲ್ಲ, ಎಲ್ಲ ಇದ್ದಾರೆ.
ಹ್ಞೂ
ಆದರೆ ಕಣ್ಣಿಗೆ ಬೀಳಲ್ಲ, ಬೇರೆಲ್ಲ ಅಡಿಕೆ ಅಷ್ಟು ಪವರ್ ಮಾಡ್ಕೊಂಡು ಮಾಡೋದು. ಬರೀ ಮಾತಾಡೋಕ್ಕೆ ನೂರೆಂಟು ಜನ ಸಿಗ್ತಾರೆ, ಪವಾಡ ಕಮ್ಮಿ.
ಹ್ಞೂ
ಆ ಬ್ಲೇಡಿಂದ ಕುಯ್ಕೊಳ್ಳೋದು ಹೆಂಗೆ ಅಂದರೆ, ನಿಮ್ಮ ಬಾಡಿ ಬಿಟ್ಟು ಹೊರಗಡೆ ಒಂದು ನೆಗೆಟಿವ್ ಇರ್ತದೆ.
ಹ್ಞೂ
ಆ ನೆಗೆಟಿವ್ ಏನು ಮಾಡುತ್ತೆ, ಸರ್ಕಂತ ಎಳೀತಿದೆ ಎಳೀತಿದೆ ನಿಮಗೆ ಮೈಂಡ್ ಕೊಡ್ತಿದೆ, ಎತ್ಕೋ ಬ್ಲೇಡು, ಎತ್ಕೋ ಬ್ಲೇಡ್ ಅಂತ ಇಟ್ಕೊಂಡು ಕುಯ್ತಾರೆ.
ಹ್ಞೂ ಬ್ಲಡಲ್ಲಿ ಎಳೀತದೋ ಏನರಲ್ಲೋ ಎಳೀತದೆ. ಹ್ಞೂ ಹಾಂ, ಓಕೆ.
ಕುಯ್ಮೇಲೆ ಬ್ಲೇಡ್ ಬಿಸಾಕಲ್ಲಿ ಅಂತ. ಆಮೇಲೆ ಮೈಂಡಿಂದ ಹೊರಗಡೆ ಬಂದ್ಬಿಡ್ತಿದೆ.
ಹ್ಞೂ
ಅವ್ರು ಬಡ್ಕೋತಾರೆ, ಅಪ್ಪ ಅಮ್ಮ ನೋಡಿ ಇಲ್ಲಿ ಬ್ಲೇಡ್ ರಕ್ತ ಬರ್ತಾ ಇದೆ, ನಾನು ಕುಯ್ಲಿಲ್ಲ ಅಂತೇಳಿ. ಕುಯ್ಕೊಂಡಿದ್ದೆ ಅವಳೇ
ಅವರೇ ಕೊಯ್ಕೊಂಡು, ಬಟ್ ಆ ಶಕ್ತಿಗಳ ಕಡೆಯಿಂದ ಕೊಯ್ಸಿರೋದು. ಅವಳಿಗೆ ಜ್ಞಾನ ಇಲ್ಲ, ಅವಳಿಗೆ ಅರಿವಿಲ್ಲ.
ಕೆಲಸ ಮಾಡಿಸ್ತಿದೆ. ಆದರೆ ಇದನ್ನು ಉತ್ತರ ಕರ್ನಾಟಕದ ಕಡೆ ಏನಂತಾರೆ, bhanamati ಪ್ರಯೋಗ.
ಬನ ಮತ್ತೆ ಹ್ಞೂ
ಯಾರೋ ಊಟ ಮಾಡದೆ ಕಾಯಿಲೆ ಬಂದು ಸತ್ತೋಗಿತ್ತ ಡೆಡ್ ಬಾಡಿಯಾಗಿ, ಅವನು ಬಂದರೆ ಬಾಡಿ ಒಳಗಡೆ ಸೇರ್ಕೋತಾನೆ, ಊಟ ನಿಂತೋಯ್ತು, ಫುಲ್ಲು ಸಣ್ಣ ಆಗ್ಬಿಟ್ರು, ಹಾಸಿಗೆ ಮೇಲೆ ಮನಗ್ಬಿಟ್ರು. ಯಾರೋ ಪ್ರಯೋಗ ಮಾಡಿಬಿಟ್ಟವ್ರು ನೋಡ್ರಿ. ಪಟ್ಟು ಬರೋದೇ ಇದು,
ಸೊ ಆರೋಗ್ಯ ತಪ್ಪೈತೆ ಅಂದರೆ ಅಲ್ಲೇನೋ ತೊಂದರೆ ಆಗೈತೆ.
ಫಸ್ಟ್ ಬರೋದೇ ಇದು. ಯಾರೋ ಮಾಡಿಸ್ಬಿಟ್ಟವ್ರೆ, ಯಾರೋ ಪ್ರಯೋಗ ಮಾಡೋದು. ಅಲ್ಲಿ ಸತ್ತಂತ ಒಂದು ತುತ್ತು ಅನ್ನ ತಿನ್ನಕ್ಕಾಗದಿರ್ತಕ್ಕಂಥ ಒಂದು ಆತ್ಮ ಬಂದು ಸೇರಿಕೊಂಡು ಅದು ಇವನು ತಿನ್ನಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ ಸೊ ಇವ್ರಿಗೆ ಡ್ಯಾಮೇಜ್ ಮಾಡ್ತಾ ಇದೆ.
ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೀನಿ, ಒಬ್ಬರು ಲಂಗ್ಸ್ ಪ್ರಾಬ್ಲಮ್ಮು ಇಪ್ಪತ್ನಾಲ್ಕು ಗಂಟೆ ಆಕ್ಸಿಜನ್ ಇಟ್ಕೊಂಡಿರ್ತಾರೆ ಅಂತಂದರೆ, ನಾನು ಒಬ್ಬ ಸಾಮಾನ್ಯ ಮನುಷ್ಯ, ಆಯ್ತಮ್ಮ ಅಂತ ಕೇಸ್ ತೊಗೊಂಡೆ ತೆಗೆದೆ.
ಆಕ್ಸಿಜನ್. ಹ್ಞೂ ಹ್ಞೂ
ನಾನು ತೆಗೆದ್ಮೇಲೆ ಮೂರು ಅವರು ಅವನು ಯಾಕೆ ಆಕ್ಸಿಜನ್ ಬಿಡಬೇಕಾಗಿತ್ತು, ನಾನು ಏನು ಮಾಡಿರ್ಬೋದು ಅಂದರೆ ನೀವು ಕಂಪ್ಯಾರಿಸನ್ ಮಾಡಿ.
ಬಿಟ್ಟು ಆರಾಮ್ಸೆ ಬರುತ್ತೆ. ಹೌದು.
ನೀವು ವಿಮರ್ಶೆ ಮಾಡಬೇಕು ಯಾವುದನ್ನು.
ಅಂದರೆ ನೆಗೆಟಿವ್ ಇದೆ, ಬಟ್ ನೆಗೆಟಿವ್ ಕಂಪ್ಲೀಟ್ ಇಲ್ಲ ಅನ್ನೋದು ತಪ್ಪು ಇದೆ. ಬಟ್ ಕೆಲವು ನಾಟಕಗಳು ಇದ್ದಾವೆ, ನಾಟಕಗಳು ಮಾಡ್ತವೆ ಅನ್ನೋದನ್ನು.
ಸರ್ ನೆಗೆಟಿವ್ ಏನು ಮಾಡ್ತಿದೆ ಅನ್ನೋದು ಮುಖ್ಯ. ಅದಕ್ಕೆ ಹೆಸರುಗಳು ನೂರ ತೊಂಬತ್ತು ಹೆಸರುಗಳು, bhanamati, ಚೌಡಿ, ಅದನ್ನು prayoga ಮಾಡೋರೆ, ಭದ್ರಕಾಳಿ ಬಿಟ್ಬಿಟ್ಟವ್ರು, ಅದು ಬಿಟ್ಟು ಸರ್ ಏನು ಬಿಟ್ಟವರು ಏನು ಬಿಡೋರು.
ಹಾಂ, ಏನೇ ಹೆಸರಿದ್ರು ನೆಗೆಟಿವ್ ನೆಗೆಟಿವ್ ಅಷ್ಟೇ. ಹ್ಞೂ
ಆದರೆ ನಾವು ಮಾತಾಡಬೇಕಾದ್ರೆ ಹೇಳ್ಬೇಕಾದ್ರೆ ಭಾಳಷ್ಟು ಆಲೋಚನೆ ಮಾಡೋಕೆ. ಜ ಈಗ ನಾನು ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅರವಿಂದ್ನ ಎದುರಿಸೋ ಮಟ್ಟಕ್ಕೆ ಮಾಡಬಾರ್ದು.
ಹ್ಞೂ ಹ್ಞೂ ಸೊ ಅದು ಕೆಲವ್ರಿಗೆ ಭಯನೇ.
ಅವರು ನಮ್ಮನ್ನು ಕುಂಡ್ರಿಸ್ಕೊಳ್ಳೋದೇನಕ್ಕೆ ಧೈರ್ಯ, ಇದಕ್ಕೆ ಪರಿಹಾರ,
ಹೌದು, ಪರಿಹಾರಕ್ಕೋಸ್ಕರನೇ ಎಪಿಸೋಡ್
ಪರಿಹಾರಕ್ಕೋಸ್ಕರ ನೀವು ನಿಮ್ಮ ಹೆಸರು ಎಷ್ಟು ಜನ ಸರ್ ಅರವಿಂದ್ ಅವ್ರ ಒಂದು ಸರಿ ಮಾತಾಡಿಸಿ ಅಂತ ನನಗೆ ಒಂದು ಐವತ್ತು ಜನ ಕೇಳ್ತಾರೆ. ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಅಂದ್ರೂ ನಾನೊಂದು ಒಂದು ಇಪ್ಪತ್ತು ಜನಕ್ಕೆ ಅಟೆಂಡ್ ಮಾಡಿ ಇಪ್ಪತ್ತು ಜನಕ್ಕೆ ಮಾತಾಡ್ಸೋಕ್ಕಾಗಲ್ಲ.
ಆಗಲ್ಲ.
ಇನ್ನೂ ಐದಾರು ಜನ ಬ್ಯಾಲೆನ್ಸಲ್ಲಿ ಅವ್ರೆ.
ಹ್ಞೂ
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತಾಡ್ತೀನಿ, ಒಯ್ತಾ ಇರ್ತೀನಿ.
ಹೌದು.
ಯಾಕೆ ಅಂದರೆ ನಿಮ್ಮಿಂದ, ನಿಮ್ಮ ಚಾನಲ್ಲಿಂದ ಭಾಳಷ್ಟು ಜನಕ್ಕೆ ಒಳ್ಳೆ ಒಳ್ಳೆ ಮಾಹಿತಿಗಳು ಹೋಗಬೇಕು.
ಹ್ಞೂ
ಒಳ್ಳೆ ಒಳ್ಳೆ ಮಾಹಿತಿಗಳು ನಮಗೆ ಕೇಸ್ ಬರಲಿ ಅನ್ನೋದಕ್ಕಿಂತ ಕಷ್ಟದಲ್ಲಿರೋರಿಗೆ ಪರಿಹಾರ ಸಿಗಬೇಕು.
ಹೌದು, ಕೆಲವರಿಗೆ ತುಂಬ ಪರಿಹಾರ ಆಗೈತೆ.
ಆವಾಗ ಈಗ ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಇದು ಕೆಲಸ ಮುಗಿದ್ಮೇಲೆ ಮಾತಾಡ್ತೀನಿ. ಅಮೇರಿಕಾ, ಕ್ಯಾಲಿಫೋರ್ನಿಯಾ, ಅಲ್ಲಿ ನಮ್ಮ ನಿಮ್ಮದು ಯೂಟ್ಯೂಬ್ ನೋಡ್ಬಿಟ್ಟು ಮಾಡ್ತಾರೆ ಅಂದರೆ
ಹ್ಞೂ ಹ್ಞೂ
ನಮಗೆ ಖುಷಿ ಆಗ್ತದೆ. ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ.
ಸೊ ನಿಮ್ಮನ್ನು ಸಂಪರ್ಕ ಮಾಡವ್ರೆ.
ನಮ್ಮ ಸಂಪರ್ಕ ಮಾಡಿದಾಗ ನಮಗೆ ಎಷ್ಟು ಖುಷಿ ಆಗ್ತದೆ.
ಹೌದು,
ನಾನು ಅವ್ರು ಫಸ್ಟ್ ಕೇಳೋದಿದೆ, ಅವ್ರು ಎಲ್ಲಿ? ಅವರು ಜೆ ಪಿ ನಗರದವರು, ಅವ್ರು ಅಲ್ಲಿ ಸೆಟ್ಲಾಗಿದ್ದಾರೆ.
ಬೆಂಗಳೂರು. ಹ್ಞೂ ಹ್ಞೂ ಹ್ಞೂ
ಗುರುಜಿ ಹೆಂಗೆ ಗುರುಜಿ ಇದೆಲ್ಲ ಅಂತಾರೆ ಪಾಪ.
ಅವ್ರಿಗೆ ಇದ್ರದ್ದು ಅರಿವಿಲ್ಲ, ಇದ್ರ ಬಗ್ಗೆ ಐಡಿಯಾ ಇಲ್ಲ ಅವ್ರಿಗೆ.
ಐಡಿಯಾ ಇಲ್ಲ ಸರ್.
ಹಾಂ
ಇಷ್ಟು ಸಾವಿರ ಕಿಲೋಮೀಟ್ರಿಂದ ಹೆಂಗೆ ಮಾಡ್ತೀರಂತಂದರೆ ಒಂದು ಪ್ರೇತಾತ್ಮ ಆದರೆ ಅಷ್ಟು ಸಾವಿರ ಕಿಲೋಮೀಟ್ರು ನಾನು ಹೋಗಿ ಬಂದಿದ್ದೀನಿ.
ಹ್ಞೂ
ಹೆಂಗೆ ಹೋದೆ?
ಹ್ಞೂ ಹ್ಞೂ
ನಾನು ಇಲ್ಲೇ ಮಲಗಿರ್ತೀನಿ, ನನ್ನ ಆತ್ಮ ಆ ದೇಹನ ಹುಡುಕೊಂಡು ಹೋಗುತ್ತೆ.
ಹ್ಞೂ
ನಾನು ಹುಡುಕೊಂಡೋದ್ರೆ ಈ ಮನೇಲಿ ಆತ್ಮ ಎಲ್ಲ ಪುಡ್ಕೋಸಿನೂ ಸಿಕ್ಕಲ್ಲ.
ಏನು ಸಿಗಲ್ಲ.
ಅದೇ ನಾನು ಸಮಾಧಿಗೆ ಹೋದರೆ ಎರಡೇ ಸೆಕೆಂಡ್ ಹಿಡಿದಾಕ್ತೀನಿ.
ಹೌದು.
ಇದು ನಮ್ಮ ತಾಕತ್ತು. ನಮ್ಮ ತಾಕತ್ತು ಏನಂದರೆ ನಾವು ಅದಕ್ಕೆ ದೇವರು ದಿನರು ಮಂತ್ರಗಳು ಸಿದ್ಧಿ ಮಾಡ್ಕೊಳ್ಳೋದು ನಮ್ಮ ರಕ್ಷಣೆಗೆ ನಾವು ಮಾಡಬೇಕು.
ಹ್ಞೂ
ಆದರೆ ನಾವು ಕರೆದ ತಕ್ಷಣ ಯಾವುದೇ ದೇವರು ಕೂಡ ಬಂದು ಕೂತ್ಕೋತಾರೆ ಅನ್ನೋದು, ಆಮೇಲೆ ಈ choudi prayoga ಮಾಡಿಬಿಟ್ಟವ್ರೆ ಅನ್ನೋದು, ಅದು ಏನಾಗುತ್ತೆ ಜನಗಳಿಗೂ ಅಷ್ಟೇ.
ಹ್ಞೂ
ನಾನು ಭಾಳಷ್ಟು ನೋಡ್ತಾ ಇರ್ತೀನಿ, ಕೇಳ್ತಾ ಇರ್ತೀನಿ ಕಿವಿಲಿ. ನನ್ನ ಹತ್ರ ಬರೋ ಜನ ಎಲ್ಲನೂ ಸರ್ ಯಾರೋ prayoga ಮಾಡಿಬಿಟ್ಟಿದ್ದಾರೆ, choudi prayoga ಮಾಡಿದ್ದಾರೆ, ಹಿಂಗೆ ಅಲ್ಲೋಗಿದ್ದೇ ಆಗಿಲ್ಲ, ಇಲ್ಲೋಗಿದ್ದೇ ಆಗಿಲ್ಲ ಅಂತಾರೆ. ಅವಾಗ ನಮಗೆ ಬೇಜಾರಾಯ್ತಿದೆ. ಅವಾಗ ನಾವೇ ಡೂಪ್ಲಿಕೇಟ್ ಅನ್ನಿಸ್ತದೆ.
ಹ್ಞೂ
ನಾವು ಕೆಲಸ ಮಾಡೋರು, ಕಷ್ಟಪಟ್ಟು ಕೆಲಸ ಮಾಡೋರು ನಾವೇ ಡೂಪ್ಲಿಕೇಟಾ?
ಕೆಲವು ಬೇಜಾರಾಗುತ್ತೆ, ಕೆಲವು ಸಲ.
ಬೇಜಾರಾಗ್ತದೆ. ಯಾಕಂದರೆ ಸರ್ ನಾನು ನಾನು ಸುಮ್ಮನೆ ಒಂದು ಟೈಮ್ ಪಾಸಿಗೆ ಬಂದು ಕೂತಿಲ್ಲ ಸರ್. ನಾನು ವಾದ ಮಾಡೋಕ್ಕೆ ಸಾಯಂಕಾಲ ಎಂಟು ಗಂಟೆ ತನಕ ಕುಂಡ್ರಿಸ್ಕೊಳ್ಳಿ, ನಾನು ಊಟ ನೀರು ಕೇಳಲ್ಲ, ನೀವು ಕೇಳೋಷ್ಟನಿಗೆ ಕೊಡೋ ಕ್ವಶನ್ಗಳಿಗೆ ಪ್ರತಿಯೊಂದಕ್ಕೂ ನಾನು ಉತ್ತರ ಕೊಡ್ತೀನಿ.
ಹ್ಞೂ
ಯಾಕೆ ಅಂದರೆ ನನಗೆ ಈ ಆತ್ಮದ ಬಗ್ಗೆ ಅಷ್ಟು ವಿವರಣೆ ಸಿಗ್ತಾ ಇದೆ. ಅಷ್ಟು ಈಗ ನಾನು ಮಾತಾಡ್ತಿರೋದು ನಾನಲ್ಲ, ನನಗೆ ಕೆಲವು ಮಾಹಿತಿ ಬರ್ತಾ ಇದೆ, ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ತಲುಪಿಸ್ತಾವೆ.
ಸಂಬಂಧಪಟ್ಟಾಗ ಮಾಹಿತಿ ಬರ್ತಾ ಇದೆ.
ಹ್ಞೂ
ಅವರು ದೇವ ದೇವ ದೇವತೆಗಳು ಶಕ್ತಿನ ಬ ಮನುಷ್ಯರಿಗೆ ಏನಕ್ಕೆ ಕೊಡ್ತಾರೆ ಅಂದರೆ ಪ್ರಪಂಚದ ಮೇಲ್ಗಡೆ ಕಷ್ಟದಲ್ಲಿರೋರಿಗೆ, ತೊಂದರೆ ಇರೋರಿಗೆ ಒಳ್ಳೇದು ಮಾಡಿ ಅಂತ.
ಹ್ಞೂ ಹೌದು.
ಈಗ ನೋಡಿ, ಕಣ್ಣು ಕಳ್ಕೊಂಡು, ಕಾಲು ಕಳ್ಕೊಂಡು, ಕಿವಿ ಕಳ್ಕೊಂಡು ನಾನು ಇಷ್ಟು ಏನಕ್ಕೆ ಕಷ್ಟಪಡಬೇಕು, ಬೇಡಪ್ಪ ಇದ್ರ ಸವಾಸ ಅಂತ ಅಂದ್ಬಿಟ್ಟು ಎಲ್ಲರಿಗೂ ದೂರ ಮಾಡಿಬಿಡ್ಬೋದು.
ಹ್ಞೂ
ಆದರೆ ಒಂದು ಹತ್ತು ಸಾವಿರ ಜನ, ಒಂದು ಸಾವಿರ ಜನ, ಎರಡು ಸಾವಿರ ಜನ ಒಳ್ಳೇದಾಯಿತು ಅಂದರೆ ಅವ್ರ ದೇವ್ರು ಚೆನ್ನಾಗಿಟ್ಟಿರಲಿ. ನೀವಿನ್ನ ನೋಡಿ, ಒಬ್ಬರು ಆಗಲೇ ಫೋನ್ ಕಟ್ ಮಾಡಿದೆ, ಆ ಹೋಮಿಯೋಪತಿ ಡಾಕ್ಟ್ರು ಪಾಪ ನನ್ನ ಮನೆಗೆ ಹುಡುಕೊಂಬತ್ತಾರೆ, ಹುಡುಕೊಂಬಂದು ನನಗೆ ಔಷಧಿ ಕೊಟ್ಟು ನಿಮ್ಮ ಕಾಲು ಹೀಲಿಂಗ್ ಚೆನ್ನಾಗಾಗಲಿ ಸರ್, ರಕ್ತ ಪರಿಚಲನೆ ಚೆನ್ನಾಗಲಿ, ನಿಮ್ಮ ಕಣ್ಣಿಗೆ ಶಕ್ತಿ ಬರಲಿ ಅಂತ ಪಾಪ ಹೋಮಿಯೋಪತಿ ಡಾಕ್ಟ್ರು ಅವ್ರಿಗೂ ತೊಂದರೆ ಇತ್ತು, ಅವ್ರು ತೆಗೆದುಕೊಟ್ಟೆ.
ಹ್ಞೂ ಹ್ಞೂ
ಈಗ ಮತ್ತೆ ಅವರ ಮಗಳದು ಮಾಡಿಕೊಡ್ಬೇಕೀಗ.
ಹ್ಞೂ
ಅವರೊಬ್ಬರು ಡಾಕ್ಟ್ರು, ಅವರ ಇದನ್ನೇನು ನಂಬ್ತಾರೆ, ಇದು ನಿಮ್ಮ ಪವಾಡನೇ ಸರ್ ಅಂತಾರೆ.
ಯಾಕಂದರೆ ಅವ್ರ ಫೀಲ್ಡಲ್ಲಿ ಇಲ್ಲ ಅದು, ಬಟ್ ಈ ಒಂದು ವಿಚಾರ ಅವ್ರ ಗಮನಕ್ಕೆ ಬಂದಿಲ್ಲ, ಬಟ್ ಇದಿದೆ ಅನ್ನೋದು ನಿಮ್ಗೆ ಗೊತ್ತಿದೆ.
ಹೌದು ಸರ್, ನಿಮಗೆ ನಿಮ್ ನಿಮಗೆಲ್ಲ ಗೊತ್ತು, ನಿಮಗೆ ನಾನೇನು ಹೇಳಬೇಕಾಗಿಲ್ಲ.
ಹಂಗೆ
ಡಾಕ್ಟ್ರು ಬಂದವರೇ, ರೇಖೆ ಮಾಸ್ಟ್ರು ಬಂದವರೇ, ಆಮೇಲೆ ಡಾಕ್ಟ್ರು ಹೋಮಿಯೋಪತಿ ಡಾಕ್ಟ್ರಿಂದ ಹಿಡಿದು ಎಲ್ಲ ಥರ ವಿದ್ಯೆಯವರು ನನ್ನ ಹತ್ರ ಬಂದಿದ್ದಾರೆ.
ಹ್ಞೂ ಬರ್ತಾರೆ.
ಬಂದಿದ್ದಾರೆ ಅಂದರೆ ಕೆಲವು ಎಲ್ಲರಿಗಿಂತ ವಿಶೇಷವಾದ್ದು ಅಂತ ನಾನು ಹೇಳಕ್ಕೆ ಹೋಗಲ್ಲ.
ಬಟ್ ಈ ಥರ ಒಂದು ಟ್ರ್ಯಾಕಲ್ಲಿ ನೀವು ಹಿಡಿತಾ ಇದ್ದೀರ,
ಆದರೆ ದೇವರೆಲ್ಲ ಒಂದು ಒಂದು ಸಣ್ಣ ಶಕ್ತಿ ಕೊಟ್ಟಾಗ ಅದಕ್ಕೆ ನಾನು ಒಂದು ಮರ್ಯಾದೆ ಕೊಟ್ಟು, ಅದಕ್ಕೆ ನಾವು ಬೆಲೆ ಕೊಟ್ಟು ನಾವು ಒಬ್ರಿಗೆ ಒಳ್ಳೇದು ಮಾಡಿಸಿದಾಗ ಅವ್ರೇನೋ ಖುಷಿಯಿಂದ ಮಾತಾಡಿದಾಗ
ಸಂತೋಷ ಆಗ್ತದೆ ನಾವು ಮಾಡೋ ಕೆಲಸ.
ನಮಗೆ ನಮಗೂ ಖುಷಿ ಆಗ್ತದೆ. ಆಮೇಲೆ ಒಂದು ಯೂಟ್ಯೂಬ್ಗೂ ಚಾನಲ್ಗೂ ಮರ್ಯಾದೆ ಬರ್ತದೆ, ಆಮೇಲೆ ತೂಕ ಜಾಸ್ತಿ ಆಗ್ತದೆ.
ಹ್ಞೂ ಒಂದು ಅಪ್ರಿಷಿಯೇಟ್. ಹೌದು ಹೌದು ಹೌದು.
ಎಷ್ಟು ಜನ ನಿಮ್ಮ ಹೆಸರು ಹೇಳಿದ್ರೆ ನಾಳೆ ಹೋಗ್ತಾ ಇದ್ದೀನಿ ರೀ ಅಂದರೆ, ಸರ್ ಅರವಿಂದ್ ಅವ್ರ ಕೈಲಿ ಮಾತಾಡಿಸಿ, ಅರವಿಂದ್ ಅವ್ರ ಕೈಲಿ ಮಾತಾಡಿ, ನೀವು ನೀವೊಂಥರ ದೊಡ್ಡ ಸೆಲೆಬ್ರಿಟಿ ನೀವು. ಯಾಕೆ ಅಂದರೆ ಅಷ್ಟು ಸಾವಿರಾರು ಜನಕ್ಕೆ ಎಷ್ಟು ಜನ ಸ್ವಾಮೀಜಿನ ಕುಂಡ್ರಿಸ್ಕೊಂಡು ಪರಿಹಾರ ಕೊಟ್ಟಿದ್ದಾರೆ.
ಕೊಡ್ತಾ ಇರೋದು ನೀವು ಅಲ್ಲ ಸರ್, ನೀವು ಅದಕ್ಕೆ ಯಾಕಂದರೆ ಆ ಟ್ರ್ಯಾಕಲ್ಲಿ ನೀವು ಇದ್ದೀರಾ, ಮಾಡ್ತಾ ಇದ್ದೀರಾ ಕಷ್ಟಪಟ್ಟು.
ಹಂಗಲ್ಲ ಹಂಗಲ್ಲ ಸರ್, ನಾ ನಾವು ನೋಡಿ ನಿಮ್ಮ ಟ್ಯೂಬ್ ಇದ್ದಿದ್ದಕ್ಕೆ ನಾನು ಬಂದು ಕೂತ್ಕೊಂಡೆ.
ಹ್ಞೂ
ನನಗೆ ಎಷ್ಟೋ ಸರಿ ದೊಡ್ಡ ಚಾ ಟಿ ವಿಗಳಲ್ಲಿ ಕರೆದಾಗ ನಾನು ಹೋಗಲಿಲ್ಲ.
ಹ್ಞೂ.
ಯಾಕಂದರೆ ಅಷ್ಟು ಜನ ನೋಡಿದ್ರೆ ಭಯ ಆಗ್ತದೆ.
ಹೌದು,
ತುಂಬ ಒಂದು ಐವತ್ತು ಫೋನ್ ಬಂದುಬಿಟ್ರೆ ನೀವು ಹೇಳ್ತೀರಾ ಸರ್ ಗಂಟ್ಲು ನಿಮ್ಗೇನಾಗಿದೆ, ಇಷ್ಟೊತ್ತವರೆಗೂ ನಾನು ಮಾತಾಡ್ತಾ ಇದ್ದೀನಿ, ಒಂದು ಸೆಕೆಂಡು ಸ್ಟಾಪ್ ಇಲ್ದಂಗೆ ಮಾತಾಡ್ತಿದ್ದೀನಿ, ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಮಾತಾಡ್ತೀನಿ.
ಅಟೆಂಡ್ ಮಾಡೋಕ್ಕಾಗಲ್ಲ. ಹೌದು.
ಹಿಂಗೆ ಮಾತಾಡೋಕ್ಕೆ ನನಗೆ ನನಗೆ ಕಷ್ಟಪಟ್ಟು ಸಾಧನೆ ಮಾಡಿರ್ತಕ್ಕಂಥ ಕೆಲವು ಶಕ್ತಿಗಳು ಸಪೋರ್ಟ್ ಕೊಡ್ತವೆ.
ಹ್ಞೂ
ಹಿಂಗೆ ಹೇಳು, ಈ ಥರ ಮಾಡು, ಈ ಥರ ಇಲ್ಲ.
ಹ್ಞೂ
ಸತ್ಯವಾಗ್ಲೂ ನಾನು ಯಾವ ದೈವ ಜ್ಞಾನ ತಿಳಿದಿರೋನೂ ಅಲ್ಲ, ಯಾವ ದೊಡ್ಡ ಸ್ವಾಮೀಜಿನೂ ಅಲ್ಲ. ಬಟ್ ಆದರೆ prayoga ಮಾಡಿದೆ, ಕಷ್ಟಪಟ್ಟೆ, ಕಲ್ತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ನಾವು ಇದನ್ನು ಕಳ್ಕೊಂಡ್ರೂ ಪರವಾಗಿಲ್ಲ ನಾಳೆನೇ, ಬಟ್ ಅದು ಜನ ಯಾರನ್ನ ನಮ್ಗೆ ಹೆಚ್ಚು ಕಮ್ಮಿ ಆ ಮನುಷ್ಯ ಇದ್ದಾಗ ನಮ್ಗೆ ಒಳ್ಳೇದು ಮಾಡಿಕೊಟ್ರು ಅನ್ಬೇಕು.
ಹಾಂ, ನೆನೆಸ್ಕೋತಾರೆ.
ಆದರೆ ಅವರು ನಮ್ಮ ದುಡ್ಡು ತಿನ್ಕೊಂಡೋದ್ರು ಅಂತ ಹೇಳ್ಬಾರ್ದು. ನಮಗದು ಮುಖ್ಯ. ಈ ಎಪಿಸೋಡು ಭಾಳಷ್ಟು ಜನಕ್ಕೆ ಮುಟ್ಟಬೇಕು. ಪ್ರತಿ ನೀವು ನಮ್ಮ ಹತ್ರ ಬರಲಿಲ್ಲ ಸ್ವಲ್ಪ ಪೂರ್ತಿ ವೀಡಿಯೋಗಳನ್ನ ನೋಡಿ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಅರ್ಥ ಮಾಡಿಕೊಂಡು ಈ ಕೆಲಸ ಮಾಡ್ತಕ್ಕಂಥ ಸಾಧಕರುಗಳಿಗಾಗಲಿ, ಸಾಧಕರು ಯಾರು ಕೆಟ್ಟವರಿಲ್ಲ. ಎಲ್ಲೋ ಕೆಲವು ಟೈಮು ಎಲ್ಲೋ ಒಬ್ಬೊಬ್ಬರು ಈ ಕೆಲಸ ಮಾಡ್ತಾರೆ. ಅಂಥವ್ರಿಗೂ ಹೇಳ್ತಾ ಇದ್ದೀನಿ, ಜನಕ್ಕೆ ಎದುರಿಸಿ ಮಾಡಿ ದುಡ್ಡು ತಗೊಳ್ಳೋದು ಎರಡೇ ಸೆಕೆಂಡ್,
ಹೌದು,
ಎರಡೇ ಸೆಕೆಂಡು ಹಾಕಿ ಅಂದ ತಕ್ಷಣ ಹಾಕ್ಬಿಡ್ತಾರೆ.
ಬಟ್ ಅದು ಉಳಿಯಲ್ಲ,
ಆದರೆ ನಾವು ಪರಿಹಾರ ಕೊಡಲಿಲ್ಲ ಅಂದರೆ ತಪ್ಪಾಗ್ತದೆ.
ತಪ್ಪಾಗುತ್ತೆ.
ನಮ್ಮ ಕೈಯಲ್ಲಿ ಅಟ್ಲೀಸ್ಟು ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಲ್ವ, ಅಟ್ಲೀಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಟ್ಲೀಸ್ಟ್ ನೀವು ವೀಡಿಯೋ ಮಾಡಿ ಕೇಳಿದಾಗ ಸರ್ ಪರವಾಗಿಲ್ಲ ಸರ್ ಈಗ ಮೊದಲಿಗಿಂತ ಅಂದರೆ ಅದಕ್ಕಿಂತ ಇದಲ್ಲ, ನಾವೇನು ದೇವರಲ್ಲ ತೊಂಬತ್ತೊಂಬತ್ತು ಪರ್ಸೆಂಟ್ ಕೊಡೋಕ್ಕೆ.
ಅಷ್ಟನ ಬರಬೇಕು. ಹೌದು ಹೌದು.
ಎಷ್ಟೋ ನಮ್ಮ ಕೈಯಲ್ಲಾಗಿ ತೆಗೆದಾಗ ಕೊಡ್ತೀವಿ.
ಸೊ ಖಂಡಿತ.
ಆದರೆ ಇದರಲ್ಲಿ ಪ್ಲಾನ್ ಮಾಡ್ತೇವೆ ಆತ್ಮಗಳು ಒಳಗೂ ಹೊರಗಡೆ, ಹೊರಗಡೆ ಇದ್ದಂಥವು ನಾವು ಮಾಡೋ ಅದು ಕೆಲಸಗಳು.
ಹ್ಞೂ.
ಈಗ ಒಂದು ಎ ಸಿ ಪಿ ಮನೆದು ಹೇಳಿದ್ದೀನಿ ನಿಮಗೆ, ಮೇನ್ ಡೋರ್ ಓಪನ್ ಆಗ್ತದೆ.
ಪ್ರೇರಣೆ ಕೊಡ್ತವೆ. ಹಾಂ ಹಾಂ, ದುಡ್ಡಿಂದ.
ಎಂಟು ಗಂಟೆ ಮನಗಿದ್ರೆ ಮೇನ್ ಡೋರ್ ಹೆಂಗೆ ಸರ್ ಓಪನ್ ಆಗ್ತದೆ
ಹೌದು ಹೌದು. ಸೊ ಇವೆಲ್ಲ ವಿಚಿತ್ರ.
ಅಂದರೆ ಅಲ್ಲಿ ಯಾರೋ ಇನ್ನೊಬ್ಬ ಕ್ರಿಮಿನಲ್ ಅವನೇ.
ಹ್ಞೂ.
ಸರ್ ಸ್ವಿಚ್ ಬೋರ್ಡು ಸ್ಕ್ರೂ ತೆಗಿಯೋಕೆ ಒಂದು ಗಂಟೆ ಬೇಕು. ಆ ಸ್ಕ್ರೂ ಒಳಗಡೆ ಪ್ಲೇಟ್ನಲ್ಲಿ ವೈರ್ಗಳನ್ನ ಜಡೆ ಥರ ಕಟ್ ಮಾಡಿದ್ದೆ, ಮನುಷ್ಯನ ಕೈಲಿ ಕಟ್ ಮಾಡೋಕ್ಕಾಗಲ್ಲ.
ಸೊ ಇವೆಲ್ಲ ನಡೀತವೆ.
ಕಟ್ ಮಾಡಿದ್ದು ಎ ಸಿ ಪಿ ಮನೆ ಒಳಗಡೆ.
ಹ್ಞೂ
ನಾನು ಅವರು ಇವ್ರ ಮನೆಯಲ್ಲಿ ಹೇಳ್ತಿಲ್ಲ, ಎ ಸಿ ಪಿ ಅವರು ಅಂಥವ್ರ ಮನೇಲಿ ಈ ಥರ ನಡೀತಾರೆ. ಅವರು ವಿಚಿತ್ರ ಮೇನ್ ಡೋರ್ ಮೂರು ಲಾಕ್ ಹಾಕಿ ಮೂರು ಲಾಕು ಕಿತ್ತು ಬಿದ್ದಿರ್ತದೆ.
ಹ್ಞೂ.
ಅಂದರೆ ಇನ್ನೊಬ್ಬ ವ್ಯಕ್ತಿ ಗಂಡ ಹೆಂಡತಿ ಸಣ್ಣ ಮಕ್ಕಳು ಬಿಟ್ಟು ಇನ್ನೊಬ್ಬ ವ್ಯಕ್ತಿ ಇದ್ದಾನೆ.
ಇದ್ದಾರೆ.
ಹತ್ತು ಲಕ್ಷ ಖರ್ಚು ಮಾಡಿದರು.
ಹ್ಞೂ
ನನಗೆ ಎಲ್ಲರ ಕೈಲಿ ಮಡಗಿ ಒಂದು ಸಣ್ಣ ಅಮೌಂಟ್ ಕೊಟ್ಟು ಪಾಪ ಕಾಲಕ್ಕೆ ಬಿದ್ದರು. ಇವತ್ತು ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ಬರೀ ನಾಲ್ಕೇ ದಿನಕ್ಕೆ ಐದು ದಿನಕ್ಕೆ ಮೇನ್ ಡೋರ್ ಸ್ಟಾಪ್ ಮಾಡಿಸ್ದೆ.
ಹ್ಞೂ
ಕಿಟಕಿಗಳು ಓಪನ್ ಆಗ್ತಿತ್ತು.
ಹ್ಞೂ
ಒಂದೇ ಒಂದು ಮಂತ್ರ ಬರೆದ್ಬಿಟ್ಟು ತಗ್ಲಾಕ್ತೆ, ನಿಂಗೆ ತಾಕತ್ತಿದ್ರೆ ನಾಳೆ ಬೆಳಗ್ಗೆ ಈ ಕಿಟಕಿ ತೆಗಿ ಅಂದೆ.
ಹ್ಞೂ
ನಾನು ಅವ್ರ ಮನೆ ಕೆಲಸ ಮುಗಿಯೋವರೆಗೂ ಆ ಕಿಟಕಿ ಓಪನ್ ಆಗಲಿಲ್ಲ.
<laughs> ಸೊ ಇದು
ಆತ್ಮಗಳು ಏನು ಬೇಕಾದ್ರೂ ಮಾಡ್ತೇವೆ. ಅದಕ್ಕೆ ಹಲವು ಹೆಸರುಗಳು, ಅಂದರೆ ಮಾಡೋಕ್ಕೆ ಹೆಸರು ನಾವು ಇಟ್ಕೊಂಡಿರೋ ಹೆಸರುಗಳು ಇದ್ದಾವೆ.
ಹ್ಞೂ ಶಕ್ ಹಾಂ ಶಕ್ತಿಗಳು ಪವರ್ ಇದೆ, ಸ್ಟ್ರಾಂಗ್ ಆಗಿರೋ ನೆಗೆಟಿವ್.
ಚೌಡಿ ಅಂದರೆ ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಅದೊಂದು ಶಕ್ತಿ.
ಹ್ಞೂ
ಚೌಡೇಶ್ವರಿ ದೇವತೆ ತಾಯಿ, ಅರ್ಥ ಆಯ್ತಾ?
ಆ ತಾಯಿ
ಇಬ್ಬರೂ ದೈವಶಕ್ತಿ ಇರ್ತಕ್ಕಂಥವ್ರೆ.
ಹ್ಞೂ
ಆದರೆ ಅವ್ರು ಯಾರಿಗೂ ನಿಮ್ಮನ್ನು ಹಾಳು ಮಾಡಬೇಕು, ನಿಮ್ಗೆ ಇದು ಮಾಡ್ಬೇಕನ್ನೋ ಮನಸ್ಸು ಯಾವ ದೇವ್ರಿಗೂ ಇರಲ್ಲ. ದೇವ್ರಿಗೆ ನಾನು ಒಂದೇ, ಅರವಿಂದ್ ಸರ್ ಒಂದೇ, ಪ್ರತಿಯೊಬ್ಬರು ಒಂದೇ.
ಹೌದು,
ಆದರೆ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮ್ಮ ನಮಗೆ ನಾನು ಏನು ಕೊಡಬೇಕು, ಏನು ಕಲಿಬೇಕು ಅನ್ನೋದು ಇದು ಮಾಡ್ತಾರೆ. ನಾನು ಅದೇ ಹೇಳಿದೆ, ಕರ್ಕಾಟಕ ರಾಶಿಯವ್ರಿಗೆ ಫೆಬ್ರವರಿ ತಿಂಗಳಿಂದ ರಾಜಯೋಗ ಕೆಲವು ಇದ್ರ ಹುಟ್ಟಿದವ್ರಿಗೆ, ಆಮೇಲೆ ಈ ಈ ಸಾಧನೆಗಳನ್ನ ಯಾರೇನು ಮಾಡ್ತಿದ್ದಾರೆ ಅಂಥವ್ರಿಗೆಲ್ಲ ತುಂಬ ಒಳ್ಳೆ ದಿನಗಳು ಬರ್ತದೆ. ಅವ್ರ ಕೈಯಲ್ಲಿ ಒಬ್ಬರ ಕೈಯಲ್ಲೇ ಕರ್ಕಾಟಕ ರಾಶಿನೇ ಅನ್ನೋ ಒಂಬತ್ತು ರಾಶಿಗಳಲ್ಲಿ ಕರ್ಕಾಟಕ ರಾಶಿ ಭಾಳ ವಿಶೇಷವಾದ್ದು.
ಈ ಥರದ್ದೊಂದು ಕೆಲಸ ಮಾಡೋದು.
ಈ ಥರ ಕೆ ಶಕ್ತಿಗಳಿಗೆ ಭಾಳ ಅವರು ಕೂತಿ ಜಾಗದಲ್ಲಿ ಮಾಡ್ತಾರೆ. ಆ ಕಲಿಬೇಕು, ಆ ಕಲಿತು ಅವ್ರಿಗೆ ಆ ರಸ್ತೆ ಇರಬೇಕು, ಶ್ರಮ ಪಡಬೇಕು.
ಹ್ಞೂ ಸ್ವಲ್ಪ ಶ್ರಮ ಪಡಬೇಕು.
ಇದರಲ್ಲಿ
ಅಂದರೆ ಸಾಧನೆ ಮಾಡೋರಿಗೆ ಅರ್ಧ ಸ ಸಪೋರ್ಟಿವ್ ಜಾಸ್ತಿ ಇರುತ್ತೆ ಈ ಸಾಧನೆ ಮಾಡೋದಕ್ಕೆ.
ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಜಾಸ್ತಿ ಆಗ್ತವೆ. ಸ್ಟೆಪ್ ಬೈ ಸ್ಟೆಪ್ ಸಪೋರ್ಟಿಂಗ್ ನಮಗಿತ್ತು ಅಂದರೆ ಇಷ್ಟೊತ್ತವರೆಗೂ ಮಾತಾಡ್ಬೋದು.
ಹ್ಞೂ ಹ್ಞೂ
ನೋಡಿ, ಇಷ್ಟೊತ್ತು ಮಾತಾಡ್ದು ಅವರು ಕೂಡ ಇವತ್ತಿನ ಎಪಿಸೋಡಲ್ಲಿ ನಾನು ಯಾರ ಮಾತಾಡಿದ್ದೀನಿ, ಹಿಂದಿನ ಎಪಿಸೋಡಲ್ಲಿ ಅವರು ಕೂಡ ನನಗೆ ತಿಳುವಳಿಕೆ ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಹಿಂಗೆ ಮಾತಾಡು, ಹಿಂಗೆ ಹೇಳು, ಇಂಥ ಸುಳ್ಳು, ಇಂಥದ್ದು ಒಳ್ಳೆಯದು ಅಂತ ತಿಳುವಳಿಕೆ ಕೊಡ್ತಾರೆ.
ಹ್ಞೂ
ಅದಕ್ಕೆ ಎಷ್ಟೋ ಜನ ಸರ್ ದೇವ್ರ ಥರ ಬಂದ್ರಿ ಅಂತಾರೆ.
ಹೌದು,
ನಮ್ಗೆ ಅಷ್ಟೇ ಭಾಗ್ಯ ಸಾಕು ನಮಗೆ.
Super sir. So ವೀಕ್ಷಕರೇ, ಇದೊಂದು bhagavan ಸರ್ ಕಡೆ ಆ ಶಕ್ತಿಗಳನ್ನ ಹೆಂಗೆ ಸಂಪಾದನೆ ಮಾಡ್ಕೊಬೇಕು ಅನ್ನೋ ವಿಚಾರಗಳನ್ನ ಕೂಡ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಮಾತಾಡಿಸ್ತೀನಿ. ಸೊ ಈಗ ಅವರಲ್ಲಿರೋ ಶಕ್ತಿಗಳು ಸಮಾಜದಲ್ಲಿ ಎಷ್ಟೋ ಜನಕ್ಕೆ ಅದು ಹೆಲ್ಪ್ ಆಗ್ತಾಯಿದೆ. ಯಾರೆಲ್ಲ ನೆಗೆಟಿವ್ಗಳಲ್ಲಿ ಸ್ವ ತೊಂದರೆಗಳು ಅನುಭವಿಸ್ತಾ ಇದ್ದರು ಅಂಥವ್ರನ್ನ ಅವರು ಹೊರಗಡೆ ಕರ್ಕೊಂಬಂದು ಇವತ್ತು ಅವ್ರಿಗೆ ಒಳ್ಳೆ ಲೈಫ್ ಕೊಟ್ಟವ್ರೆ. ಅವ್ರು ಇವತ್ತು ದೇವ್ರ ಥರನೇ ಅವ್ರನ್ನ ನೋಡ್ತಾರೆ. ಸೊ ಈ ವಿಚಾರಗಳು ನೋಡೋದಕ್ಕೆ ಸಾಮಾನ್ಯ ಇದ್ದರೂ ಕೂಡ ಈ ಒಂದು ದುಷ್ಟಶಕ್ತಿಗಳಿದೆ ಈ ಸಮಾಜದಲ್ಲಿ. ಕೆಲವರು ಇಲ್ಲೇ ಇಲ್ಲ ಅಂದಾಗ ಅದು ತಪ್ಪು ಇದೆ. ಬಟ್ ಆ ಹೆಸರುಗಳಲ್ಲಿ ಏನೋ ಮೋಸ ಮಾಡಿಸ್ಬೋದು, ಕೆಲವ್ರಿಗೆ ಭಯ ಪಡಿಸ್ಬೋದು ಏನೋ ಐತೆ ಅಂತ, ಬಟ್ ಅದರಲ್ಲಿ ಭಯ ಪಡಿಸೋದೇನೂ ಇಲ್ಲ. ಈ ದುಷ್ಟಶಕ್ತಿಗಳು ಕೂಡ ಇದ್ದಾವೆ, ಅವುಗಳಿಗೆ ಹೆಸರುಗಳು ಬೇರೆ ಇದ್ದರೂ ಕೂಡ ಆ ಶಕ್ತಿಗಳನ್ನ ತೆಗೆದ ಮೇಲೆ ಆ ಸಮಸ್ಯೆ ಬಗೆಹರಿದಾಗ, ಸೊ ಖಂಡಿತ ಆ ಒಂದು ಸಮಸ್ಯೆನ ಬಗೆಹರಿಸಿದಾಗ ಆ ಶಕ್ತಿ ಇದೆ ಅನ್ನೋದನ್ನು ನಾವು ಕ್ಲಾರಿಟಿ ತಗೊಬೇಕು, ಕನ್ಫರ್ಮೇಷನ್ ತೊಗೊಬೇಕು. ಶಕ್ತಿಗಳಿದೆ, ಆ ಶಕ್ತಿಗಳನ್ನ ಹೋರಾಡಬೇಕು ಅಂದರೆ ಆ ಶಕ್ತಿಗಳಿಂದ ಒಂದು ದೈವ ಶಕ್ತಿಗಳು ಬಲವಾಗಿದ್ದಾಗ ದುಷ್ಟಶಕ್ತಿಗಳನ್ನ ಓಡಿಸೋದು ಈಸಿ. bhagavan ಸರ್ ಅದನ್ನು ಮಾಡ್ತಾವ್ರೆ, ಎಷ್ಟೋ ಜನಕ್ಕೆ ಹೆಲ್ಪ್ ಆಗೈತೆ. ಮುಂದೆ ಇನ್ನೂ ವಿಡಿಯೋಗಳು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಕೆಲವು ಸಾಧನೆಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾತಾಡಿಸ್ತೀನಿ. ಅವುಗಳನ್ನ ಅವ್ರು ಕಲ್ತಿರೋ ಸಾಧನೆಗಳನ್ನ ಸಮಾಜಕ್ಕೆ ಅವ್ರು ಎಷ್ಟು ಸಾಧ್ಯ ಅಷ್ಟು ಕೊಡಬೇಕು ಅಂತ. ಸೊ ಅವುಗಳನ್ನ ಮುಂದಿನ ವಿಡಿಯೋಗಳಲ್ಲಿ, ಎಪಿಸೋಡ್ಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಸಾಧ್ಯವಾದ ಎಲ್ಲರಿಗೂ ಅದು ಉಪಯೋಗ ಆಗಲಿ. ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.